ಹಾಂ, ಓಕೆ.
ವಾಲ್ಮೀಕಿ ಸಮಾಜದ ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ನಮಸ್ಕಾರಗಳು ಹೇಳುತ್ತಾ, ವಿಷಯವೇನೆಂದರೆ ಈಗಾಗಲೇ ನಾನು ನೂರ ಎಂಬತ್ತೈದು ಹಳ್ಳಿಗಳಲ್ಲಿ ವಾಲ್ಮೀಕಿ ಜನಜಾಗೃತಿ ಮುಗಿಸಿಕೊಂಡು ಆ, ಐದು ಜಿಲ್ಲಾ ಪಂಚಾಯತಿ ಮುಗಿದಿರುತ್ತದೆ. ಈಗ ಶಕ್ತಿನಗರ್ ಜಿಲ್ಲಾ ಪಂಚಾಯತಿಯಲ್ಲಿ ಶುಕ್ರವಾರ ದಿವಸ ಬೆಳಿಗ್ಗೆ ಕುಕನೂರು ಅಂದರೆ ಎಕ್ಸನಳ ಪಂಚಾಯತಿಯಲ್ಲಿ ಆ, ಪ್ರಾರಂಭ ಮಾಡ್ತಾ ಇದ್ದೇನೆ. ದಯವಿಟ್ಟು ವಾಲ್ಮೀಕಿ ಸಮಾಜದ ಪ್ರತಿಯೊಬ್ಬರು ಆ, ಮ- ಸಿಕ್ಚೂರು ಪಂಚಾಯತಿ ಮತ್ತು ಶಕ್ತಿನಗರ್ ಪಂಚಾಯತಿಯಲ್ಲಿ ನನ್ನ ಸಂಚಾರ. ದಯವಿಟ್ಟು ಎಲ್ಲ ಸಮಸ್ಯೆಗಳು, ಬಹಳಷ್ಟು ಸಮಾಜದ ಸಮಸ್ಯೆ ಇದೆ, ಅದಕ್ಕೆ ಒತ್ತುಕೊಳ್ಳಾರ್ದೆ ಇವತ್ತು ನಾನು ಒಂದು ಯಾತ್ರೆ ಹಮ್ಮಿಕೊಂಡಿದ್ದೆ. ಆ ಯಾತ್ರೆಯನ್ನು ಪೂರ ಮುಗಿಸೋ ಸಲುವಾಗಿ ಇನ್ನೂ ಒಂದು ಜಿಲ್ಲಾ ಪಂಚಾಯತಿ ಇದೆ, ಅದನ್ನು ಕಂಪ್ಲೀಟ್ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಾನು ಕೆಲವರಿಗೆ ಗೊತ್ತಿದ್ದವರಿಗೆ ಫೋನಿನ ಮುಖಾಂತರ ತಿಳಿಸ್ತಾ ಇದ್ದೀನಿ. ಹ್ಮ್, ಕೆಲವರು ಗೊತ್ತಿರ್ಲಾರ್ತಕ್ಕಂಥ ಯುವಕರು ನನ್ನ ನಂಬರಿಗೆ ಆ, ಸಂಪರ್ಕಿಸಿ ತಮ್ಮ ಗ್ರಾಮಕ್ಕೆ ಬಂದು ವಾಲ್ಮೀಕಿ ಸಮಾಜವನ್ನು ಜ್ವಲಂತ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೆ ಬರ್ತೇನೆ, ಸಹಕರಿಸ್ರಿ. ಆ, ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗೋಣ. ಇದೆಷ್ಟು ಎಲ್ಲ ಹಳ್ಳಿಗಳಲ್ಲಿ ಮುಗಿದ ನಂತರ ಒಂದು ಸಮಯ ನಿಗದಿಪಡಿಸಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ವಾಲ್ಮೀಕಿ ಸಮಾಜವನ್ನು ಕರೆದು ನಾಯಕತ್ವವನ್ನು ವಹಿಸಿಕೊಳ್ಳುತ್ತೇನೆ. ಅದಕ್ಕೆ ನೀವೆಲ್ಲರೂ ಸಹಕರಿಸಬೇಕು ದಯವಿಟ್ಟು. ಈಗಾಗಲೇ ಆ, ನಮ್ಗಾಗಿರ್ತಕ್ಕಂಥ ಅನ್ಯಾಯಗಳನ್ನು ಯಾವುದೇ ಬಜೆಟ್ಗಳಲ್ಲಿರ್ಬೋದು, ಸುಳ್ಳು ಜಾತಿಯಲ್ಲಿರ್ಬೋದು, ಶಿಕ್ಷಣ ಬಗ್ಗೆ ಇರ್ಬೋದು, ನಾವು ಯಾರು ಒತ್ತು ಕೊಡ್ತಾ ಇದ್ದಲ್ಲ. ಆ ಕಾರಣದಿಂದ ಎಲ್ಲರೂ ವೈಮನಸ್ಸು ಬಿಟ್ಟು ನಾವೆಲ್ಲರೂ ಒಂದು ಆಗೋಣ ಬನ್ನಿ. ನಿಮ್ ಜೊತೆಗೆ ನಾ ಇರ್ತೀನಿ, ನೀವು ನಮ್ಮ ಜೊತೆಗೆ ಇರಿ, ಆ, ಸಹಕರಿಸಿ. ನಾವು ನಿಮ್ಮನ್ನ ನಂಬಿಕೊಂಡು ಬಂದಿದ್ದೀವಿ ಸಮಾಜ ಸಲುವಾಗಿ. ನಾನು ಯಾವುದೇ ಪಕ್ಷ ಮನುಷ್ಯ ಅಲ್ಲ, ಯಾವುದೇ ರಾಜಕೀಯ ವ್ಯಕ್ತಿಗಳು ಮನುಷ್ಯ ಅಲ್ಲ. ದಯವಿಟ್ಟು ನೀವು ಎಲ್ಲಾದ್ರೂ ಇರಿ, ನೀವು ಯಾವ ಪಕ್ಷದಾದ್ರೂ ಇರಿ, ನಮಗೆ ಸಮಾಜ ಅಂತ ಬಂದಾಗ ನೀವು ಸಹಕರಿಸ್ಬೇಕಂತೇಳಿ ನನ್ನ ವಾಲ್ಮೀಕಿ ಸಮಾಜದ ಜಿಲ್ಲೆಯಲ್ಲಿರ್ತಕ್ಕಂಥಿರೋದು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ, ಮಹಿಳೆಯ ಎಲ್ಲಾ ಸಂಘ ಸಂಸ್ಥೆಗಳಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ವಾಲ್ಮೀಕಿ, ಜೈ ಭೀಮ್.